ನಮಸ್ಕಾರ ವೀಕ್ಷಕರೇ, Kannada Village Family Vlog ಚಾನಲ್ಗೆ ಸ್ವಾಗತ. ನಾನು ಇವತ್ತು ಉತ್ತರ ಕರ್ನಾಟಕ ಶೈಲಿಯ ಸ್ಪೆಷಲ್ ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಈ ಪಲ್ಯ ಯಾವುದಪ್ಪ ಅಂತಂದ್ರ ಕಿರಿಕ್ಸಾಲಿ ಪಲ್ಯ ಅಂತ ಕರೀತಾರ್ರಿ ನಮ್ಮ ಕಡೆ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದನ್ನ ಕಿರಿಕ್ಸಾಲಿ ಪಲ್ಯ ಅಂತ ಕರೀತಾರು. ನಿಮ್ ಕಡೆ ಹೆಂಗ್ ಕರೀತಾರ ಅಂತ ಕಸ ಕಮೆಂಟ್ ಮಾಡಿ. ಇದು ರೊಟ್ಟಿ, ಬಿಸಿ ಬಿಸಿ ರೊಟ್ಟಿಯ ಜೊತೆಗೆ ತಿನ್ನಲು ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಬಹಳ ರುಚಿಕರವಾಗಿರುತ್ತದೆ ಅಂತ ಹೇಳಬಹುದು. ಇದು ನೋಡಲಿಕ್ಕೆ ಒಂಥರ ರಾಜಗಿರಿ ಪಲ್ಯ ತರನ ಕಾಣ್ತೈತಿ, ಆದ್ರೆ ರಾಜಗಿರಿ ಪಲ್ಯ ಅಲ್ಲ, ಇದು ಕಿರಿಕ್ಸಾಲಿ ಪಲ್ಯ. ಇದಕ್ಕೆ ಬೀಜಗಳು ಜಾಸ್ತಿ ಇರ್ತಾವು, ಎಲೆಗಳು ಸಣ್ಣ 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 ಎಲೆ, ಒಂದೊಂದ್ ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡ ಎಲೆಗಳು ಇರ್ತಾವೆ. ಆದ್ರೆ ರಾಜಗಿರಿ ಕೆಂಪಗೆ ಇರ್ತತಿ ಮತ್ತು ಹಸಿರು ರಾಜಗಿರಿನೂ ಪಲ್ಯ ಇರುತ್ತೆ. ಆದ್ರೆ ಇದು ಕಿರಿಕ್ಸಾಲಿ ಪಲ್ಯ, ಟೇಸ್ಟ್ ತುಂಬಾ ಇರುತ್ತದೆ. ಒಮ್ಮೆ ಟ್ರೈ ಮಾಡಿ ನೋಡ್ರಿ. ನಾ ಯಾವ ರೀತಿ ಮಾಡೋದು ಎಂಬುದನ್ನ ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮೊದಲಿಗೆ ಈ ಸೊಪ್ಪನ್ನು ಈ ರೀತಿಯಾಗಿ ಬಿಡಿಸಿಟ್ಟುಕೊಳ್ಳಬೇಕು. ನೀವಿಲ್ಲಿ ನೋಡ್ತಾ ಇರ್ಬೋದು, ರಾಜಗಿರಿ ಸೊಪ್ಪು ತರನೇ ನೋಡ್ಲಿಕ್ಕೆ ಕಾಣ್ತೈತಿ, ಆದ್ರೆ ರಾಜಗಿರಿ ಸೊಪ್ಪ ಬೇರೆ ಕಾಣಿಸ್ತಾ ಇದೆ. ಇದಕ್ಕೆ ಸಣ್ಣ ಸಣ್ಣ ಎಲೆಗಳು ಜಾಸ್ತಿ ಇರ್ತವೆ ಮತ್ತು ಹೂ ಜಾಸ್ತಿ ಇರ್ತೈತಿ ನೋಡ್ರಿ. ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರಬಹುದು ಈ ತರದ ಸೊಪ್ಪು ಯಾವ ರೀತಿ ಇರುತ್ತೆ ಅಂತ. ಮತ್ತು ಮೊದಲು ನಾನು ತಂದಾಗ ಹೆಂಗಿದೆ ನೋಡು, ತಪ್ಪಲ ಎಲೆಗಳು ಸಣ್ಣ ಸಣ್ಣ ಎಲೆಗಳ ರೀತಿಯಾಗಿರ್ತವೆ. ರಾಜಗಿರಿದ್ದು ದೊಡ್ಡ ದೊಡ್ಡ ಎಲೆ ಇರ್ತವೆ, ಆದರೆ ಇದರದ್ದು ಸಣ್ಣ ಸಣ್ಣ ಎಲೆಗಳು ಮತ್ತು ಹೂವು ಜಾಸ್ತಿ ಇರುತ್ತೆ ನೋಡಿ ಸ್ನೇಹಿತರೆ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ಯಾವ ರೀತಿ ಇರುತ್ತೆ ಅಂತ ಕಸ. ಈಗ ನಾ ಬಿಡಿಸಿ ಇಟ್ಕೊಂಡೇನೆ ಈ ರೀತಿಯಲ್ಲಿ ನೋಡ್ತಾ ಇರಬಹುದು. ಬಿಡಿಸಿಟ್ಟುಕೊಂಡಂತಹ ಈ ಕಿರಿಕ್ಸಾಲಿ ಸೊಪ್ಪನ್ನು ನಾವು ಸ್ವಚ್ಛವಾದ ನೀರಿನಲ್ಲಿ ತೊಳೆದುಕೊಳ್ಳೋಣ. ಯಾಕಂದ್ರೆ ಅವರು ಯಾವ ರೀತಿ ಅದಕ್ಕೆ ಮಣ್ಣದು ಮೆತ್ಕೊಂಡಿರತ್ತಲ್ಲ, ಅದಕ್ಕೆ ನಾವು ಸ್ವಚ್ಛವಾಗಿ ನಾನೀಗ ಈ ಸೊಪ್ಪನ್ನು ತೊಳೆದಿಟ್ಟುಕೊಳ್ಳಬೇಕು. ಈಗ ನಾನು ಸೊಪ್ಪನ್ನು ತೊಳೆದಿಟ್ಕೊಂಡ ಮಾಡ್ಲಿಕ್ಕೆ ರೆಡಿ ಮಾಡ್ಕೊಂಡ್ ತೊಗೊಂಬಂದಿದ್ದೇನೆ. ನಾವು ನೋಡಬಹುದು ನೀವು ಇಲ್ಲಿಗ ಎಷ್ಟು ಆಗಿದೆ ನೋಡಿ. ನಾ 2 ಸೂಟ್ ತೊಗೊಂಬಂದಿದ್ದೆ. ಈಗ ನಾನು ಗ್ಯಾಸ್ ಮೇಲೆ ಕಡಾಯಿ ಇಟ್ಟಿದ್ದೇನೆ. ಈ ಕಡಾಯಿ ಕಾದ ಮೇಲೆ ಒಗ್ಗರಣೆಗೆ ಎಣ್ಣೆಯನ್ನು ಹಾಕಬೇಕು. ಈಗ ನಾನು 1 ಸ್ಪೂನ್ ಅಥವಾ 2 ಸ್ಪೂನ್ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು, ಇದಕ್ಕಂದ್ರೆ ರುಚಿಯಾಗಿರುತ್ತೆ. ನಾನು ಒಂದ್ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೇನೆ, 1 ಸ್ಪೂನ್ ಅಥವಾ 1.5 ಸ್ಪೂನ್ ಎಣ್ಣೆ ಹಾಕೇನೆ. ನಾನು 2 ಸೂಡ ಸೊಪ್ಪು ತೊಗೊಂಬಂದಿದ್ದೆ. ನೋಡ್ತಾ ಇರ್ಬೋದು, ನಾನೀಗ ಆ ಕಡಾಯಿಗೆ ಎಣ್ಣೆಯನ್ನು ಹಾಕಿದ್ದೇನೆ. ಇದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಈಗ ಅಗದಿ ಸ್ವಲ್ಪ, ಜಾಸ್ತಿ ಏನಿಲ್ಲ, ಅರ್ಧ ಸ್ಪೂನ್ ಅಷ್ಟು ಸಾಸಿವೆ ಹಾಕ್ತಾ ಇದ್ದೇನೆ. ಮತ್ತು ನಾನು ಇದಕ್ಕೆ ಒಗ್ಗರಣೆಗೆ ಉಳ್ಳಾಗಡ್ಡಿ ಹಾಕ್ತಾ ಇದ್ದೇನೆ. ಎಲ್ಲರೂ ಬೆಳ್ಳುಳ್ಳಿ ಅಷ್ಟೇ ಹಾಕ್ತಾರೋ, ನಾನು ಉಳ್ಳಾಗಡ್ಡಿನೂ ಅರ್ಧ ಹೋಳು ಉಳ್ಳಾಗಡ್ಡಿ ಹೆಂಚ್ಕ ಹಾಕ್ತಾ ಇದ್ದೇನೆ. ನೋಡ್ತಾ ಇರ್ಬೋದು ನೀವು ಇಲ್ಲಿಗ. ಅಂದ್ರೆ ಬೆಳ್ಳುಳ್ಳಿ ಜೊತೆಗೆ ಈರುಳ್ಳಿನೂ ಹಾಕಿದ್ರು ತುಂಬಾ ಟೇಸ್ಟಿ ಆಗಿರುತ್ತೆ ಅಂತ ನಾನು ಬೆಳ್ಳುಳ್ಳಿನೂ ಜೊತೆಗೆ ಆಡ್ ಮಾಡ್ತಾ ಇದ್ದೇನೆ. ಈಗ ಬೆಳ್ಳುಳ್ಳಿನೂ ಆಡ್ ಮಾಡ್ತಾ ಇದ್ದೇನೆ, ನೀವು ನೋಡ್ತಾ ಇರ್ಬೋದು ಇಲ್ಲಿಗ. ಜೊತೆಗೆ ನಾನು ಸ್ವಲ್ಪ ಅರಿಶಿಣವನ್ನು ಆಡ್ ಮಾಡ್ತಾ ಇದ್ದೇನೆ ಈ ಕಿರಿಕ್ಸಾಲಿ ಪಲ್ಯಗೆ. ಈಗ ಸ್ವಲ್ಪ ಬೇಯಿಸ್ಕೊಂಡಿದ್ದೇನೆ ಇದನ್ನ, ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ. ಈಗ ನೋಡಿ ಸ್ನೇಹಿತರೆ, ತೊಳೆದಿಟ್ಟುಕೊಂಡಂತಹ ಕಿರಿಕ್ಸಾಲಿ ಸೊಪ್ಪನ್ನು ನಾನು ಈಗ ಬೇಯಿಸ್ಕೊಳ್ತಾ ಇದ್ದೇನೆ. ಅಂದ್ರೆ ಒಗ್ಗರಣೆ ಕೊಡ್ತಾ ಇದ್ದೇನೆ. ಈಗ ನೋಡ್ತಾ ಇರಬಹುದು. ಒಗ್ಗರಣೆ ಒಂದ್ 2 ನಿಮಿಷ ಅಂತಂದ್ರೆ ತಪ್ಪಲೆಲ್ಲ ಈಗ ಇಷ್ಟು ಕಾಣ್ತಾ ಇದೆ ನಿಮಗೆ. ಇದನ್ನು ಸ್ವಲ್ಪ 2 ನಿಮಿಷ ಒಗ್ಗರಣೆಗೆ ಫ್ರೈ ಮಾಡಿದ್ರೆ ಅದು ಸ್ವಲ್ಪ ಕಾಣುತ್ತೆ ನಿಮಗೆ. ಈಗ ನಿಮಗೆ ತೋರಿಸ್ತೇನೆ. ಈಗ ನೋಡ್ತಾ ನೋಡಿ ಸ್ನೇಹಿತರೆ, ನಾವು ಸೊಪ್ಪನ್ನು ಒಗ್ಗರಣೆಗೆ ಹಾಕಿದ ಕೂಡಲೇ ಕರಿಗೆ ಎಷ್ಟು ಕಾಣ್ತಾ ಇದೆ ಅಂತ ಕಸ. ಮೊದಲು ಕಡಾಯಿ ತುಂಬಾ ಕಾಣ್ತಾ ಇದ್ದ ಸೊಪ್ಪು ಈಗ ಕರಿ ಕಸ ಸ್ವಲ್ಪ ಕಾಣ್ತಾ ಇದೆ. ಇನ್ನೂ ಸ್ವಲ್ಪ ಕರಗ್ತೈತಿ, ಯಾಕಂದ್ರೆ ನೀರ್ ಇನ್ನೂ ಇದೆ ಅದ್ರಲ್ಲಿ. ಈ ರೀತಿ ಮಾಡಿದ್ರೆ ಮುಗೀತು. ರೊಟ್ಟಿ ಜೊತೆ ತಿನ್ನಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ ಇದು ಕಿರಿಕ್ಸಾಲಿ ಪಲ್ಯ ಅಂತ ಹೇಳಬಹುದು. ಅಂದ್ರೆ ಇದು ಇದ್ರದ್ದು ಉಪಯೋಗ ತಿನ್ನಬೇಕ್ರೆ ಇದನ್ನ ಕಿಡ್ನಿ ಸ್ಟೋನ್ ಆದವರಿಗೆ ಮತ್ತು ಪಿತ್ತಕೋಶದಲ್ಲಿ ಕಲ್ಲುಗಳಿದ್ದವರಿಗೆ ಈ ಸೊಪ್ಪು ತುಂಬಾ ಪ್ರಯೋಜನಕಾರಿ ಎಂದು ಹೇಳಬಹುದ್ರಿ. ಯಾಕಂದ್ರೆ ಇದನ್ನ ತಿಂಗಳ ವಾರಕ್ಕೆ ಒಂದ್ 2 ಸಲ ತಿಂತಾ ಹೋದ್ರೆ ಆಟೋಮೆಟಿಕ್ ಆಗಲಿ ಕಿಡ್ನಿ ಸ್ಟೋನ್ ಅಥವಾ ಪಿತ್ತಕೋಶದ ಕಲ್ಲುಗಳು ಕರಿ ಹೋಗ್ತಾವಂತ ಹೇಳಬಹುದ್ರಿ. ಅಂದ್ರೆ ಅಷ್ಟು ಪವರ್ಫುಲ್ ಈ ತಪ್ಪಲ ಪಲ್ಯ ಅಂತ ಹೇಳಬಹುದ್ರಿ. ಅದಕ್ಕೆ ಇದು ಉತ್ತರ ಕರ್ನಾಟಕ ಮಂದಿ ಇದನ್ನ ಬಹಳ ಸೇವನೆ ಮಾಡ್ತಾರಂತ ಕಸ ಹೇಳಬಹುದು, ರೊಟ್ಟಿ ಜೊತೆ ಗೂಡಿ ಕಾಸ. ಮತ್ತು ಇದು ರೊಟ್ಟಿ ಜೊತೆ ತಿನ್ನಲು ತುಂಬಾ ಟೇಸ್ಟಿ ಆಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಪದೇ ಪದೇ ವಾರಕ್ಕೊಮ್ಮೆ 2 ಸಲ ಇದೇ ಪಲ್ಯ ನೀವು ತಿಂತೀರಾ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈಗ ನಾನು ಇದಕ್ಕೆ ಅರ್ಧ ಸ್ಪೂನ್ ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ನೀವು ಇಲ್ಲಿ ನೋಡ್ತಾ ಇರಬಹುದು. ಸ್ವಲ್ಪ ಅಂದ್ರೆ ಅರ್ಧ ಸ್ಪೂನ್ ನಾನು ಉಪ್ಪು ಹಾಕ್ತಾ ಇದ್ದೇನೆ. ಜೊತೆಗೆ ನಾನು ಹಸಿ ಮೆಣಸಿನಕಾಯಿ ಯೂಸ್ ಮಾಡ್ತಾ ಇಲ್ಲ, ಅದರ ಬದಲಾಗಿ ಖಾರದ ಪುಡಿ ಯೂಸ್ ಮಾಡ್ತಾ ಇದ್ದೀನಿ. ಅಂದ್ರೆ ಟೇಸ್ಟಿ ಆಗಿರುತ್ತೆ. ಹಸಿ ಮೆಣಸಿನಕಾಯಿ ಹಾಕಿದ್ರೂ ಪರವಾಗಿಲ್ಲ, ಟೇಸ್ಟಿ ಆಗಿರುತ್ತೆ. ಆದ್ರೆ ನಾನು ಖಾರನ ಹಾಕ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಖಾರ ಹಾಕಿದ ಕೂಡಲೇ ಮತ್ತೆ ಒಗ್ಗರಣೆಯಲ್ಲಿ ಹಾಕಿದಂತ ಸೊಪ್ಪನ್ನು ಆ ಕಡೆ ಈ ಕಡೆ ಸ್ವಲ್ಪ ತಿರುತ್ತಾ ಇರಬೇಕು. ಯಾಕಂದ್ರೆ ನೀರ್ ಹಟ್ಟಿಸ್ಬೇಕು. ಅದು ನೀರ್ ಹಟ್ಟಿಸಿದ್ರೇನೆ ಇದು ಟೇಸ್ಟಿ ಆಗಿರುತ್ತೆ. ನೀರ್ ಸ್ವಲ್ಪ ಇದ್ರೆ ನಡೆಯುತ್ತೆ, ಜಾಸ್ತಿ ನೀರ್ ಇರಬಾರ್ದು. ಈಗ ನಾನು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ಇನ್ನೊಂದ್ 2 ನಿಮಿಷ ಬೇಯಿಸಿಟ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ಈಗ ಪೂರ್ತಿಯಾಗಿ ನೀರು ಅಟ್ಟಿಸಿದೆ. ಈಗ ನಿಮ್ಗೆ ಕಾಣ್ತಾ ಇದೆ ಎಷ್ಟು ಬಬಲ್ಸ್ ಬರ್ತಾ ಇದೆ ಇದ್ರಲ್ಲಿ. ಈಗ ನೋಡ್ತಾ ಇರ್ಬೋದು, ಮುಗಿದಿದೆ ಈಗ.
ನೋಡಿ ಸ್ನೇಹಿತರೆ, ಇಷ್ಟೇ ಕಿರಿಕ್ಸಾಲಿ ಪಲ್ಯ ಮಾಡುವ ವಿಧಾನ. ಬಹಳ ಸಿಂಪಲ್ ಮೆಥಡ್ ಇದೆ. ಈಗ ಆಲ್ರೆಡಿ ಇದೆಲ್ಲ ನೀರೆಲ್ಲ ಅಟ್ಟಿಸಿ ಈಗ ಬಿಸಿ ಬಿಸಿ ರೊಟ್ಟಿಯಲ್ಲಿ ತಿನ್ನಲಿಕ್ಕೆ ರೆಡಿ ಆಗಿದೆ. ನೀವು ಇಲ್ಲಿ ನೋಡ್ತಾ ಇರಬಹುದು.